ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾವೊಂದು ದಾಸವಾಳದ್ದು juice ರೆಡಿ ಮಾಡ್ತಾ ಇದ್ದೇವೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಆ, ನಮ್ಮ ಮನೆ ಹತ್ತಿರದೆಲ್ಲ ಗಿಡ ಇತ್ತು ಸ್ವಲ್ಪ, ಅಲ್ಲಿಂದೆಲ್ಲ ತಗೊಂಬಂದಿದ್ದೇನೆ. ಇಷ್ಟು ದಾಸವಾಳ ಉಂಟು. ಆ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ ಬನ್ನಿ. ಇಲ್ಲಿ ಫಸ್ಟ್ ಒಂದು ಐಸ್ ಕ್ಯೂಬ್ ತಗೊಂಡಿದ್ದೇನೆ, ಹಾಗೆ ಸಕ್ಕರೆ ಮತ್ತೊಂದು ಲಿಂಬೆ ಅರ್ಧ ಭಾಗದಷ್ಟು. ಈಗ ಪಾತ್ರೆಯಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರು ಇಟ್ಕೊಂಡಿದ್ದೇನೆ. ಕುದಿಬೇಕು, ಒಂದು ಒಂದು ಫೈವ್ ಮಿನಿಟ್ಸ್ ಇರಲಿ. ನೀರೀಗ ಕುದಿ ಬರ್ತಾ ಉಂಟು. ಇದನ್ನೀಗ ನಾವು ಆಫ್ ಮಾಡುವ. ನೋಡಿ, ಈ ಥರ ಆಯ್ತು. ಈಗ ಇದರದ್ದು ಕಲರ್ ಎಲ್ಲ ಬಿಡ್ತದೆ ಅದು ಸ್ವಲ್ಪ ಟೈಮಲ್ಲಿ, ಸ್ವಲ್ಪ ಹೊತ್ತಾದಮೇಲೆ. ಇದೀಗ ಸ್ವಲ್ಪ ಹೊತ್ತು ಹೀಗೇನೆ ಇರಲಿ, ಒಂದು ಫೈವ್ ಟೆನ್ ಮಿನಿಟ್ಸ್. ಈಗ ಫೈನಲ್ಗೆ ಟೆನ್ ಮಿನಿಟ್ಸ್ ಆಯ್ತು. ಈಗ ತೆಗಿತಾ ಇದ್ದೇನೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ರೆಡ್ ರೆಡ್ ದಾಸವಾಳದ ಕಲರೇ ಬಂದಿದೆ. ಇದನ್ನೀಗ ಸಪ್ರೇಟ್ ಮಾಡಬೇಕು.